Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ದೈವ ಹೇಳುತ್ತದೆ, ನಿಮ್ಮನ್ನು ಅಳಿಸಿದವರು ನಿಮಗಿಂತ ಜಾಸ್ತಿ ಅಳುತ್ತಾರೆ. ಆದರೆ ತಾಳ್ಮೆಯಿಂದ ಇರಬೇಕು, ಸಹಕರಿಸಬೇಕು, ಆಗ ನಿಮಗೆ ಒಳ್ಳೆಯದೇ ಆಗತ್ತೆ. ಇವತ್ತು ಎಂಟು ಏಳನೇ ಅಧ್ಯಾಯ ಚಮಕ ಪ್ರಶ್ನೆ ಅರ್ಥ ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಸ್ಸೀದಸಾದನಂ. ಅಗುಂಶುಶ್ಚ ಮೇ ರಶ್ಮಿಶ್ಚ ಮೇಧಾಭ್ಯಶ್ಚ ಮೇಧಿಪತಿಶ್ಚ ಮ ಉಪಾಗುಂಶುಶ್ಚ ಮೇಂತರ್ಯಾವಶ್ಚ ಮ ಐಂದ್ರವಾಯುಶ್ಚ ಮೇ ಮೈತ್ರಾವರುಣಶ್ಚ ಮ ಆಶ್ವಿನಶ್ಚ ಮೇ ಪ್ರತಿಪಸ್ಥಾನಶ್ಚ ಮೇ ಶುಕ್ರಶ್ಚ ಮೇ ಮಂತಿ ಚ ಮ ಆಗ್ನೇಯಶ್ಚ ಮೇ ವೈಶ್ವದೇವಶ್ಚ ಮೇ ಧ್ರುವಶ್ಚ ಮೇ ವೈಶ್ವಾನರಶ್ಚ ಮರುತುಗಾಶ್ಚ ಮೇತಿಗಃ ಆಶ್ಚ ಮ ಐಂದ್ರಾಗಶ್ಚ ಮೇ ವೈಶ್ವದೇವಶ್ಚ ಮೇ ಮರುತುತಿರ್ಯಾಶ್ಚ ಮೇ ಮಾಹೇಂದ್ರಶ್ಚ ಮಾದೀತಶ್ಚ ಮೇ ಸಾವಿತ್ರಶ್ಚ ಮೇ ಸಾರಸ್ವತಶ್ಚ ಮೇ ಪೌಷ್ಣಶ್ಚ ಮೇ ಪಾತ್ನಿವ್ರತಶ್ಚ ಮೇ ಆರ್ಯೋಜನಶ್ಚ ಮೇ. ಈಗ ಅರ್ಥನ ತಿಳ್ಕೊಳ್ಳೋಣ. ಉಪಾಂಶು ಆಂತರ್ಯಮ ಇಂದ್ರ ವಾಯು ಅಗ್ನಿ ಮಿತ್ರ ವರುಣ ಅಶ್ವಿನಿ ಇವರುಗಳ ಮಂತಿ ಅಗ್ರಾಯಣ ವೈಶ್ವದೇವ ಋತು ಅತಿಗ್ರಾಹ ಮರುತ ಮಹೇಂದ್ರ ಇವರುಗಳ ಆದಿತ್ಯ ಸಾವಿತ್ರಿ ಸರಸ್ವತಿ ಪೌಷ್ಣ ಪಾತ್ನಿವ ಆರ್ಯೋಜನಾದಿಗಳು ಆರ್ಯೋ ಜನಾದಿಗಳು ರಶ್ಮಿ ಪ್ರಯೋಜನ ಉಂಟಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯದನ್ನು ಮಾಡಪ್ಪ ಭಗವಂತ ಅಂತ ಕೇಳ್ಕೊಳ್ಳೋದು ಇದನ್ನು, ಗೊತ್ತಾಯ್ತಾ? ಈಗ ನಾವು ಏಳನೇ ಅಧ್ಯಾಯವನ್ನು ತಿಳ್ಕೊಂಡು ಈಗ ದಿನಪಂಚಾಂಗವನ್ನು ನಾವು ತಿಳ್ಕೊಳ್ಳೋಣ. ದಿನಾಂಕ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣ ಪಕ್ಷ, ತಿಥಿ ಚೌತಿ ಬೆಳಗಿನ ಜಾವ, ನಕ್ಷತ್ರ ಮಖೆ ಹಗಲು ಒಂದು ಗಂಟೆ ಆರು ನಿಮಿಷ, ಮಳೆ ಉತ್ತರ ಆಷಾಢ ಮೂರನೇ ಪಾದ, ರಾಹುಕಾಲ ಹನ್ನೊಂದು ಗಂಟೆ ಎಂಟು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷ ತನಕ ಇದೆ. ಗುಳಿಕ ಕಾಲ ಎಂಟು ಹದಿನಾರರಿಂದ ಒಂಬತ್ತು ಗಂಟೆ ನಲವತ್ತೆರಡು ನಿಮಿಷ ತನಕ ಇದೆ. ಯಮಗಂಟೆ ಕಾಲ ಮೂರು ಇಪ್ಪತ್ತಾರರಿಂದ ನಾಲ್ಕು ಗಂಟೆ ಐವತ್ತೆರಡು ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ.
ಚಮಕ ಪ್ರಶ್ನೆಯನ್ನು ಕೇಳಿ ಭಗವಂತನಿಗೆ ಒಂದು ಬಿಲ್ಪತ್ರೆ ನೀರು ಹಾಕ್ಬಿಟ್ಟು, ಈಶ್ ಭಗವಂತ ನೀರು ಹಾಕ್ಬಿಟ್ಟು ಒಂದು ಬಿಲ್ಪತ್ರೆ ಇಡಿ, ನೀವು ಕೇಳ್ಕೊಳ್ಳಿ, ಏನು ಬೇಕೋ ಭಗವಂತ ಕರುಣಿಸ್ತಾನೆ. ಈಶ್ವರ ಯಾರಿಗೂ ಇಲ್ಲ ಅಂತ ಏನಿಲ್ಲ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.